ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿಯರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲಾ ತಾಯಂದರಿಗೆ ಎಲ್ಲ ವೀಕ್ಷಕರಿಗೆ ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿ ಎಲ್ರಿಗೂ ನಮಸ್ಕಾರ ಈ ಸ್ಟೇಜ್ ಮೇಲೆ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾನು ನೆನೆಸ್ಕೊಬೇಕು ದಟ್ ಇಸ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರಿಶಂಕರ್ ಅವರಿಲ್ಲೇದಿಕೆ ಇರ್ತಾ ಇರಲಿಲ್ಲ ಅನ್ನೋ ಚಿತ್ರದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ ತುಂಬಾನೇ ಪ್ರಾಮಿಸಿಂಗ್ ಆಗಿತ್ತು ಕಂಪೋಸ್ ಮಾಡಿರೋದು ನಮ್ಮ ಸ್ಯಾಂಡಿಸ್ ಆಲ್ ದಿ ವೆರಿ ಬೆಸ್ಟ್ ತುಂಬಾನೇ ಯೂನೀಕ್ ಆಗಿದೆ ಸರ್ ಹೇಳ್ದಂಗೆ ಏನಾರ ಜಿಮ್ಮಲ್ಲೂ ಕೇಳ್ಬೋದು ಪಪ್ಪು ಎಲ್ಲ ಕೇಳ್ಬೋದು ರಾಪ್ ಸಾಂಗ್ ಎಲ್ಲ ಎಸ್ಪೆಷಲಿ ಕಿಡ್ಸ್ ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಆಲ್ ದಿರಿ ಬೆಸ್ಟ್ ಸರ್ ಸೊ ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಅವರು ಡೈರೆಕ್ಟ್ ಮಾಡಿರೋದು ನಮ್ಮ ರಾಘು ರಾಘು ಶಿವಮೊಗ್ಗ ಸರ್ ಅವ್ರದ್ದು ಬೆಟ್ಟಗ ಚಿತ್ರ ನೋಡಿದ್ದೀನಿ ತುಂಬಾನೇ ಚೆನ್ನಾಗಿದೆ ಡೆಫಿನೆಟ್ಲಿ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆಕ್ಷನ್ ಥ್ರಿಲ್ಲರ್ ಅಂತ ಅನ್ಸುತ್ತೆ ಸಿನಿಮಾ ನೋಡಬೇಕು ಅನ್ಸತ್ತೆ ಸೊ ಡೆಫಿನೆಟ್ಲಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನಿಮಗೆ ಫೋನ್ ಮಾಡ್ತೀವಿ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬರೋದಕ್ಕೆ ಎರಡು ಮುಖ್ಯ ಕಾರಣ ಒಂದು ನಮ್ಮ ರಾಜೇಶ್ ಸರ್ ಎಲ್ವೈಸರು ಒಂದು ಕಾರಣ ಇಬ್ರು ನ್ಯೂ ಕಮರ್ಸ್ ಲಾಂಚ್ ಮಾಡ್ತಾ ಇದಾರೆ ಅಂತ ಕೇಳಿದ ತಕ್ಷಣ ಖುಷಿ ಖುಷಿಯಾಯಿತು ಸೊ ಇಬ್ರು ನ್ಯೂ ಕಮರ್ಸ್ ಅಂದಿದ ತಕ್ಷಣ ನಾನು ಇಮ್ಮಿಡಿಯೇಟ್ ಆಗಿ ಪ್ರೊಡ್ಯೂಸರ್ ಹೆಸ್ರು ನೋಡಿದೆ ಯಾಕೆಂದ್ರೆ ಅವರೇ ನಿಜವಾಗ್ಲೂ ಹೀರೋಸು ಅವ್ರುಗಳು ಮನಸ್ಸು ಬಿಟ್ರೆ ತುಂಬ ನ್ಯೂ ಕಮರ್ಸ್ ಬರಕ್ಕೆ ಸಾಧ್ಯ ಸೊ ಒಂದು ನಮ್ಮ ಜಯಸೂರ್ಯ ಸರ್ ಒಂದು ಸರ್ ಆಲ್ ದಿ ಬೆಸ್ಟ್ ನಿಮ್ಮ ಚಿತ್ರ ಭೀಮಾ ಭೀಮಾ ಫಿಲ್ಮು ನೋಡಿದಾಗ ವೆರಿ ನೈಸ್ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು ಆ್ಯಂಡ್ ಸಾಗರ್ ರಾಮ್ ಸರ್ ನಿಮಗೂ ಆಲ್ ದ ವೆರಿ ಬೆಸ್ಟ್ ಎಲ್ಲಿ ಸಾಗರ್ ರಾಮ್ ಸರ್ ಆಲ್ ದಿ ಬೆಸ್ಟ್ ನಿಮಿಬ್ರು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ಆಲ್ ದಿ ವೆರಿ ಬೆಸ್ಟ್ ಲಾಂಗ್ ಟು ಗೋ ಆಲ್ ದಿ ಬೆಸ್ಟ್ ಓಕೆ ಆಮೇಲೆ ನಿಮ್ಗೆ ಇಷ್ಟು ಜನ ಒಳ್ಳೆ ಫ್ರೆಂಡ್ಸು ಎಲ್ಲರೂ ಎನ್ಕರೇಜ್ ಮಾಡ್ತಾ ಇದ್ದಾರೆ ಆಲ್ ದಿ ಬೆಸ್ಟ್ ಸೊ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಗೆಳೆಯ ಬಂದಿದ್ದಾರೆ ಆರ್ ವಿ ಯುವರಾಜ್ ಅವರು ಸರ್ ಸರ್ ಮೇಲೆ ಕಂಪ್ಲೇಂಟ್ ಇದೆ ಮೇಡಮ್ ನಾವು ಅಣ್ಣನ ಜೊತೆ ನಾಲ್ಕು ಸಿನಿಮಾ ಮಾಡೋರೆ ನಮ್ಗೆ ಒಂದು ಚಾರ್ಜೇ ಕೊಟ್ಟಿಲ್ಲ ಮೇಡಮ್ ಸರ್ ಸರ್ ನಿಮಗೆ ಫ್ರೀ ಇದ್ದಾಗ ನಿಮ್ಗೆ ಡೇಟ್ಸ್ ಇದ್ದಾಗ ನಾವು ಒಂದು ಸಿನಿಮಾ ಮಾಡೋಣ ಬೆಸ್ಟ್ ಎಲ್ರಿಗೂ ಮತ್ತೆ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಮತ್ತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್